Shishir Shastri Bigg Boss Kannada season 11ರಲ್ಲಿ top 5 ಕಂಟೆಸ್ಟೆಂಟ್ಸಲ್ಲಿ ಒಬ್ಬರಾಗಿರ್ತಾರೆ ಅಂತ ಎಲ್ಲರೂ ಕೂಡ ಅಂದುಕೊಂಡಿದ್ರು. ವಿನ್ನರ್ ಆಗುವಂತಹ ಕ್ಯಾಂಡಿಡೇಟ್ ಆಗಿದ್ರು ಶಿಶಿರ್ ಶಾಸ್ತ್ರಿ. ಅವರ ಆಟದ ವೈಖರಿಯು ಕೂಡ ಆರಂಭದ ದಿನಗಳಲ್ಲಿ ಹಾಗೇನೇ ಇತ್ತು. ಶಿಶಿರ್ ಶಾಸ್ತ್ರಿಯವರನ್ನ ಇಷ್ಟಪಡುವಂತಹ ಸಾಕಷ್ಟು ಮಂದಿ ಅಭಿಮಾನಿಗಳು ಅವರನ್ನ ಫೈನಲ್ಸ್ನಲ್ಲಿ ನೋಡೋದಕ್ಕೆ ಕಾತರರಾಗಿದ್ರು. ಆದರೆ ಅವರೆಲ್ಲರಿಗೂ ಕೂಡ ಶಿಶಿರ್ ಅವರು ನಿರಾಸೆ ಮಾಡಿಬಿಟ್ರು. 3 ವಾರಗಳ ಕಾಲ ಭರ್ಜರಿಯಾಗಿ ಆಟ ಆಡಿದಂತಹ ಶಿಶಿರ್ ನಂತರ ಬಿಗ್ ಬಾಸ್ ಮನೆಯಲ್ಲಿ ತೆರೆಮರೆಗೆ ಸರಿದ್ರು ಅಂದರೆ ನಿಜಕ್ಕೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. 3 ವಾರ ಅದ್ಭುತವಾದ ಆಟ ಆಡಿದ ಶಿಶಿರ್ ಅವರು ಕ್ಯಾಪ್ಟನ್ ಕೂಡ ಆಗಿದ್ರು. ತಮ್ಮ ಕ್ಯಾಪ್ಟನ್ಸಿಯನ್ನ ಅದ್ಭುತವಾಗಿ ನಿಭಾಯಿಸಿದ್ರು ಕೂಡ. ಮೊದಲ 3 ವಾರಗಳ ಆಟವನ್ನ ಅದೇ ರೀತಿಯಾಗಿ ಶಿಶಿರ್ ಮುಂದುವರಿಸಿಕೊಂಡು ಬಂದಿದ್ದಿದ್ರೆ ಇವತ್ತು ಶಿಶಿರ್ ಬಿಗ್ ಮನೆಯಿಂದ ಆಚೆ ಬರಬೇಕಾದಂತಹ ಅನಿವಾರ್ಯತೆಯೇ ಇರ್ತಿರ್ಲಿಲ್ಲ. ಬಾಟಮ್ 2ನಲ್ಲಿ ಶಿಶಿರ್ ಇರಬೇಕಾದಂತಹ ದುಸ್ಥಿತಿನೂ ಕೂಡ ಬರ್ತಿರ್ಲಿಲ್ಲ ಅಂತ ಮನೆಯ ಇತರೆ ಸ್ಪರ್ಧಿಗಳು ಮಾತನಾಡಿಕೊಂಡಿದ್ದು ಇದೆ. ಕಿಚ್ಚ ಸುದೀಪ್ ಅವರು ಕೂಡ ಶಿಶಿರ್ಗೆ ಸಾಕಷ್ಟು ಬಾರಿ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಎಲ್ಲಿ ತಪ್ಪಾಗ್ತಿದೆ, ಏನ್ ಆಗ್ತಿದೆ, ಶಿಶಿರ್ ಕಾಣೆಯಾಗ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಹಿಂಟ್ಗಳನ್ನು ಕೊಡೋ ಮೂಲಕ ಅವರನ್ನ ಎಚ್ಚರಿಸುವಂತಹ ಪ್ರಯತ್ನವನ್ನ ಮಾಡಿದ್ರು ಕೂಡ ಶಿಶಿರ್ ಎಚ್ಚೆತ್ಕೊಂಡಂತೆ ಕಾಣಿಸ್ಲಿಲ್ಲ. ಆ ಕಾರಣದಿಂದಾಗಿಯೇ ಶಿಶಿರ್ ಇವತ್ತು ಬಿಗ್ ಮನೆಯಿಂದ ಹೊರಹಾಕಲ್ಪಟ್ಟಿದ್ದಾರೆ. ಇನ್ನು ಲಾಸ್ಟ್ ವೀಕ್ ಶಿಶಿರ್ ಚೆನ್ನಾಗಿ ಬೌನ್ಸ್ ಬ್ಯಾಕ್ ಮಾಡಿದ್ರು, ಆಟಗಳನ್ನು ಕೂಡ ಚೆನ್ನಾಗಿ ಆಡಿದ್ರು. ಆದರೆ ಈ ಹಿಂದಿನ ಅವರ ಗ್ರಾಫ್ ಲೋ ಆಗಿದ್ದ ಕಾರಣ ಮನೆಯವರು ಅವರನ್ನು ನಾಮಿನೇಟ್ ಮಾಡ್ತಾರೆ ಮತ್ತು ಜನರಿಂದಲೂ ಕೂಡ ಕಡಿಮೆ ಓಟ್ ಪಡೆದುಕೊಂಡ ಕಾರಣ ಶಿಶಿರ್ ಆಚೆ ಬರ್ತಾರೆ. ಇನ್ನು ಶಿಶಿರ್ ಹೊರ ಬಂದ ಮೇಲೆ ಅವರಿಗೆ ಬಿಗ್ ಬಾಸ್ ಮನೆಯಿಂದ ಎಷ್ಟು ಸಂಭಾವನೆ ಸಿಕ್ಕಿದೆ, ಅವರ ಸಂಭಾವನೆ ಎಷ್ಟಿತ್ತು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಶಿಶಿರ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಬಂದಾದ ಮೇಲೆ ಸ್ಟೇಜ್ ಮೇಲೆ ಬಿಗ್ ಬಾಸ್ ಪ್ರಾಯೋಜಕರ ಕಡೆಯಿಂದ 1 ಲಕ್ಷ ರೂಪಾಯಿ ನಗದು ಬಹುಮಾನ ಸಿಗುತ್ತೆ. ಮತ್ತೊಬ್ಬ ಸ್ಪಾನ್ಸರ್ ಅವರ ಕಡೆಯಿಂದ 50,000 ರೂಪಾಯಿ ಹಣ ಸಿಗುತ್ತೆ. ಹಾಗೆಯೇ ಮತ್ತೊಬ್ಬರು ಸ್ಪಾನ್ಸರ್ ಕಡೆಯಿಂದ 50,000 ರೂಪಾಯಿ ಗಿಫ್ಟ್ ವೋಚರ್ ಪಡೆದುಕೊಳ್ತಾರೆ. ಒಟ್ಟು 2 ಲಕ್ಷ ರೂಪಾಯಿ ಎಲಿಮಿನೇಟ್ ಆಗಿ ಮನೆಯಿಂದ ಹೊರ ಬಂದ ಮೇಲೆ ವೇದಿಕೆ ಮೇಲೆ ಕಿಚ್ಚ ಸುದೀಪ್ ಅವರು ಶಿಶಿರ್ ಅವರಿಗೆ ನೀಡ್ತಾರೆ. ಆದರೆ ಬಿಗ್ ಬಾಸ್ ಮನೆಯೊಳಗಡೆ ಹೋಗೋಕ್ಕೂ ಮುನ್ನ ಯಾರೇ ಸ್ಪರ್ಧಿ ಆಗಲಿ ಅವರ ಸಂಭಾವನೆಯನ್ನ ನಿಗದಿಪಡಿಸಲಾಗಿರುತ್ತೆ. ಶಿಶಿರ್ ಅವರಿಗೆ ವಾರಕ್ಕೆ 50,000 ರೂಪಾಯಿಯನ್ನ ನಿಗದಿ ಮಾಡಲಾಗಿತ್ತು ಸಂಭಾವನೆಯನ್ನಾಗಿ ಅನ್ನೋ ಮಾಹಿತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯಕ್ಕೆ ಹರಿದಾಡ್ತಾ ಇದೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂತಹ ಮಾಹಿತಿಯ ಪ್ರಕಾರ ವಾರಕ್ಕೆ 50,000 ರೂಪಾಯಿ ಶಿಶಿರ್ ಅವರ ಸಂಭಾವನೆಯಾದರೆ 11 ವಾರ ಅವರು ಬಿಗ್ ಬಾಸ್ನಲ್ಲಿ ಇದ್ದ ಕಾರಣ ಒಟ್ಟು 5,50,000 ರೂಪಾಯಿ ಸಂಭಾವನೆಯನ್ನ 11 ವಾರಕ್ಕೆ ಶಿಶಿರ್ ಅವರು ಪಡೆದುಕೊಂಡಿದ್ದಾರೆ. ಟೋಟಲ್ ಆಗಿ 2 ಲಕ್ಷ ಅವರು ಎಲಿಮಿನೇಟ್ ಆಗಿ ಬಂದ ಮೇಲೆ ಕೈ ಸೇರಿದ ಅಮೌಂಟ್ ಮತ್ತು ಗಿಫ್ಟ್ ವೋಚರ್, ಹಾಗೆಯೇ 5.5 ಲಕ್ಷ ಅವರ ಸಂಭಾವನೆಯಾಗಿದ್ದು
ಒಟ್ಟು 7.5 ಲಕ್ಷವನ್ನ ಬಿಗ್ ಬಾಸ್ನಿಂದ ಶಿಶಿರ್ ಪಡೆದುಕೊಂಡಿದ್ದಾರೆ.
ಇನ್ನು 11 ವಾರಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ದು ತಮ್ಮ ವ್ಯಕ್ತಿತ್ವವನ್ನು ಹಾಗೆ ಉಳಿಸಿಕೊಂಡು ಅದ್ಭುತವಾದ ಪ್ರದರ್ಶನ ನೀಡಿ ಜನರ ಮನಸ್ಸನ್ನು ಗೆದ್ದಿರುವಂತಹ ಶಿಶಿರ್ ಅವರ ಮುಂದಿನ ಜೀವನಕ್ಕೂ ಕೂಡ ನಾವು ಆಲ್ the best ಹೇಳೋಣ. ಅವರ ಮುಂದಿನ ಎಲ್ಲ ಪ್ರಾಜೆಕ್ಟ್ಸ್ಗೂ ಕೂಡ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸೋಣ.